Akashvani Mangaluru. Smriti Dhwani ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರದ ಮೂರನೆಯ ಭಾಗ. ಇಂದಿನ ಸ್ಮೃತಿ ಚಿತ್ರದಲ್ಲಿ ಭಾಗವಹಿಸಲಿದ್ದಾರೆ ಕವಿ, ಭಾಷಾಶಾಸ್ತ್ರಜ್ಞರು, ಛಂದಸಿಗರು, ಸಾಹಿತ್ಯದ ಮೇರು, ಪಂಡಿತ ಪಂಕ್ತಿಯಲ್ಲಿ ಶಿಖರ ಸದೃಶ ವಿದ್ವಾಂಸರಾದ ಸೇಡಿಯಾಪು ಕೃಷ್ಣಭಟ್ಟರು. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಜಯಶ್ರೀ.
ನಮಸ್ಕಾರ ಶ್ರೀ ಸೇಡಿಯಾಪು ಕೃಷ್ಣಭಟ್ಟ ಅವರೇ.
ನಮಸ್ಕಾರ.
ಕನ್ನಡ ಛಂದಸ್ಸಿನ ಮೂಲಕ ಶಾಸ್ತ್ರಾಭ್ಯಾಸಿಗಳಿಗೆ ಹೊಸದೊಂದು ದಾರಿಯನ್ನು ಹಾಕಿಕೊಟ್ಟಿದ್ದೀರಿ ಅಂತಾರೆ, ಅದು ಹೇಗೆ?
ಅಂದರೆ ನಾನು ಸಣ್ಣ ವಯಸ್ಸಿನಲ್ಲಿಯೇ ಕೈಗೆ ಸಿಕ್ಕಿದ ಪುಸ್ತಕ ಓದ್ತಾ ಇದ್ದೆ ಅಂತ ಹೇಳಿದೆಲ್ಲ. ಆಗ ನನಗೆ ಹತ್ತು ಹನ್ನೊಂದು ವರ್ಷದಲ್ಲಿ ನಾಗವರ್ಮನ ಛಂದಸ್ಸು ಪುಸ್ತಕ ನನ್ನ ಕೈಗೆ ಸಿಕ್ಕಿತು. ಅದನ್ನು ನಾನು ಆಗ ಓದಿದೆ. ಆಗ ಏನು ಹೆಚ್ಚೇನು ಗೊತ್ತಾಗಲಿಲ್ಲ. ಒಂದೇ ಒಂದನ್ನು ನಾನು ಮೊದಲು ಓದಿದ್ದು. ಅನಂತರ ನಾನು ಸಂಸ್ಕೃತದಲ್ಲಿರುವ ಛಂದೋ ಗ್ರಂಥಗಳನ್ನು ನಾಲ್ಕೈದು ಆರು ಎಲ್ಲವೂ ಓದಿದೆ. ಆಗ ನನಗೆ ಇದೆಲ್ಲ ಹೀಗೆ ವಿಸ್ತಾರವಾಗಿ ಬರಿಬೇಕು ಇದನ್ನು ಅಂತ ಒಂದು ಆಲೋಚನೆ ಬಂತು. ಈ ಸಮಯಕ್ಕೆ ಸರಿಯಾಗಿ ಏನಾಯಿತು ಅಂತ ಹೇಳಿದರೆ, ಅದನ್ನು ಬರಲಿಕ್ಕೆ ಶುರು ಮಾಡುವಾಗ ಈ ನಿಟ್ಟೂರು ಶ್ರೀನಿವಾಸರಾವ್ ಅವರು ಇಲ್ಲಿಗೆ ಬಂದು ಗೋಖಲೆ ಇನ್ಸ್ಟಿಟ್ಯೂಟ್ನಲ್ಲಿ ಒಂದು ಭಾಷಣ ಮಾಡಬೇಕು ಅಂತ ನನಗೆ ಒತ್ತಾಯ ಮಾಡಿದರು. ಪ್ರತಿ ವರ್ಷ ಏನೋ ಮಾಡ್ತಾರೆ ಅವರು. ಈ ಗೋವಿಂದ ಪೈ ಸ್ಮಾರಕ ಉಪನ್ಯಾಸ ಮಾಲೆ ಅಂತ ಒಂದು ಉಂಟು. ಅದರಲ್ಲಿ ಈ ರಾಜರತ್ನಂ ಏನೋ ಅದೆಲ್ಲ ಅದಕ್ಕೆ ಬೇಕಾದ ಹಣ ಗಿಣ ಎಲ್ಲ ಇಟ್ಟಿದ್ದಾರೆ. ಅದರಲ್ಲಿ ನೀವು ಒಂದು ಉಪನ್ಯಾಸ ಮಾಡಬೇಕು ಅಂತ ಹೇಳಿದರು. ಏನಾದರೂ ಶಾಸ್ತ್ರೀಯ ವಿಷಯದಲ್ಲಿ ಮಾಡಬೇಕು. ನಾನು ಈ ಛಂದಸ್ಸೇ ನನ್ನ ತಲೆಯಲ್ಲಿ ತಿರುಗುತ್ತಾ ಇತ್ತಲ್ಲಿ. ಹಾಗಾದರೆ ಅದೇ ವಿಷಯದಲ್ಲಿ ನಾನು ಮೊದಲು ಮಾಡಿದ್ರಲ್ಲಿ ಅದು ಅಪೂರ್ಣ ಆಗಿದೆ, ಆದ ಕಾರಣ ಅದನ್ನು ಮಾಡುವ ಅಂತ ಕನ್ನಡ ಗೀತಿಕೆಯ ಲಕ್ಷಣ ಮತ್ತು ಧಾಟಿ ಅಂತ ಒಂದು ನಿಬಂಧ ಬರೆದೆ. ಬರೆದು ಆ ಅದನ್ನು ಎಷ್ಟೋ ಜನ ಓದಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಯಾರಿಂದಲೂ ಅದಾಗಲಿಲ್ಲ. ಅದರ ಲಕ್ಷಣ ಹೇಗೆ ಇರಬೇಕು, ಅದು ಯಾವ ರೀತಿಯಲ್ಲಿ ಓದಬೇಕು ಅದನ್ನು ಇದನ್ನು ಅಂತೆಲ್ಲ ವಿವರಿಸಿ ಅದಕ್ಕೆ ಬೇಕಾದ ಬೇರೆ ಆಧಾರಗಳನ್ನೆಲ್ಲ ಕೊಟ್ಟು ಒಂದು ಒಂದು ಮುದ್ರಣದಲ್ಲಿ ಒಂದು ಮೂವತ್ತು ನಲವತ್ತು ಪುಟವೇನಾಗಿದೆ ಅದು ಡೆಮ್ಮಿ ಸೈಡ್ನಲ್ಲಿ. ಅದೊಂದು ನಿಬಂಧ ಬರೆದು ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿ ನನಗೆ ಮರೆತು ಹೋಯ್ತು ಈಗ. ಆ ಸಮಯದಲ್ಲಿ ನಾನು ಅಲ್ಲಿ ಗೋಖಲೆ ಇನ್ಸ್ಟಿಟ್ಯೂಟ್ನಲ್ಲಿ ಅದನ್ನು ಓದಿ ಹೇಳಿದೆ. ಅದು ಸಹ ಬಹಳ ಜನರಿಗೆ ಒಪ್ಪಿಗೆ ಆಯಿತು. ಅದರ ಮೇಲೆ ನಾನು ಅದನ್ನು ಬರಿಬೇಕು ಅಂತಲೂ ಕುತೂಹಲದಲ್ಲಿದ್ದೆ. ಬಹಳ ವರ್ಷ ನನಗೆ ಬರೀಲಿಕ್ಕೆ ಆಗ್ತಿರಲಿಲ್ಲ ಈ ಕಣ್ಣಿಗೆ ಗ್ಲೋಕೋಮಾ ದೋಷದಿಂದ. ಈ ಮತ್ತೆಲ್ಲ ಒಂದೆರಡು ಆಪರೇಷನ್ ಎಲ್ಲ ಆಗಿ ಕಣ್ಣು ಸ್ವಲ್ಪ ಕಾಣಲಿಕ್ಕೆ ಶುರುವಾಯಿತು. ಆದ್ದರಿಂದ ಇನ್ನು ಬರಿಬಹುದು ಅಂತ ಮಾಡಿ ಬರೀಲಿಕ್ಕೆ ಶುರು ಮಾಡಿದೆ. ಅದೇ ಈಗ ನಾನು ಬರೀತಾ ಇರೋದು. ಇದರಲ್ಲಿ ವಿಷಯ ಏನು ಅಂತ ಹೇಳಿದರೆ, ಗ್ರಂಥಕ್ಕೆ ಹೆಸರು ಛಂದೋಗತಿ ಅಂತ. ಅದರಲ್ಲಿ ಈ ಲಯ ಅಂತ ಒಂದು ಶಬ್ದ ಉಂಟಲ್ಲ, ಇದನ್ನು ಈ ಖುಷಿ ಬಂದ ಹಾಗೆ ಪ್ರಯೋಗಿಸ್ತಾರೆ ಜನ. ಶಾಸ್ತ್ರದಲ್ಲಿ ಏನು ಹೇಳಿದೆ, ಲಯ ಅಂದರೆ ಏನು ಎಂಬುದನ್ನು ನಾನು ಬರೀಲಿಕ್ಕೆ ಶುರು ಮಾಡಿದ್ದೆ. ಅದನ್ನು ಅಷ್ಟು ದೊಡ್ಡ ಪುಸ್ತಕ ಆಗ್ತದೆ ಅದು ಅಂತ ನಾನು ಆಗ ಆಲೋಚನೆ ಮಾಡಿಲ್ಲ, ಒಂದು ಸಣ್ಣ ಪ್ರಬಂಧ ಆಗ್ತದೆ ಅಂತ ಮಾಡಿದೆ. ಆದರೆ ಬರೆಯುತ್ತಾ ಹೋಗುವಾಗ ಲಯ ಅಂದರೆ ಏನು ಅಂದರೆ ಹೇಳುವಾಗ ಛಂದಸ್ಸು ಅಂದರೆ ಏನು ಅಂತ ಹೇಳಬೇಕಾಯಿತು. ಛಂದಸ್ಸು ಅಂತ ಹೇಳಿದ ಮೇಲೆ ಈ ಗತಿ ಅಂತ ಹೇಳಿದರೆ ಏನು ಅಂತ ಹೇಳಬೇಕಾಯಿತು. ಈಗ ರಿದಮ್ ಅಂತ ಹೇಳಿದರೆ ಏನು ಅಂತ ಹೇಳಬೇಕಾಯಿತು. ಇಂಗ್ಲೀಷ್ನಲ್ಲಿ ಏನೆಲ್ಲ ಹೇಳ್ತಾರೆ ರಿದಮ್ ಎಂಬುದಕ್ಕೆ ಅರ್ಥ ಅಂತ, ಅದಕ್ಕೆ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ತರಿಸಿ ಅದರಲ್ಲಿ ಇದ್ದದ್ದು ಏನೆಲ್ಲ ಉಂಟು ಅಂತ ಹೇಳಿ ಅದನ್ನೆಲ್ಲ ತೆಗೆದು ಇದಕ್ಕೆ ಸೇರಿಸಿ, ಆಮೇಲೆ ಬೇರೆ ಬೇರೆ ಗ್ರಂಥಗಳಲ್ಲಿ ಇದ್ದದ್ದನ್ನೆಲ್ಲ ಭರತ ಏನು ಹೇಳಿದ್ದಾನೆ ನಾಟ್ಯಶಾಸ್ತ್ರದಲ್ಲಿ, ಪಿಂಗಳ ಏನು ಹೇಳಿದ್ದಾನೆ, ಪುರಾತನ ಗ್ರಂಥಗಳಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ಎಲ್ಲ ನೋಡಿ ಅದನ್ನು ವಿವರಿಸಿ ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ನನ್ನ ದೃಷ್ಟಿಯಲ್ಲಿ ಅದಕ್ಕೆ ಅರ್ಥ ಏನು, ಆ ಶ್ಲೋಕಗಳಿಗೆ ಏನು ಅರ್ಥ ಮೊದಲಾದ ಎಲ್ಲ, ವೃತ್ತ ಅಂದರೆ ಏನು, ಜಾತಿ ಅಂದರೆ ಏನು, ಮಾತ್ರೆ ಅಂದರೆ ಏನು, ಛಂದಸ್ಸಿನ ಯಾವ ಮೂಲ ತತ್ವಗಳುಂಟು ಆ ತತ್ವಗಳ ಕುರಿತು ವಿವೇಚನೆ ಇರುವ ಪುಸ್ತಕ ಇದು ಈಗ ನಾನು ಮಾಡ್ತಾ ಇರೋದು. ಅದು ಈಗ ಎಂಟು ಅಧ್ಯಾಯ ಆಯಿತು, ಇನ್ನು ಎರಡು ಅಧ್ಯಾಯ ಬರೆದರೆ ಅದು ಮುಗೀತದೆ, ಹತ್ತು ಅಧ್ಯಾಯದಲ್ಲಿ ಮುಗಿಬಹುದು ಅಂತ ಈಗ ನನಗೆ ಕಾಣ್ತದೆ.
ಅದನ್ನು ಪ್ರಕಟಪಡಿಸುವ ಆಲೋಚನೆ?
ಪ್ರಕಟಪಡಿಸುವ ಹೌದು ಆಲೋಚನೆ ಇಲ್ಲಿ ಪ್ರಕಟಪಡಿಸಲಿಕ್ಕೆ ಈಗಲೇ ಅದಕ್ಕೆ ಒಂದೆರಡು ಕೊಡುಗೆ ಬಂದಿದೆ. ಅಂದರೆ ಈ ನಮ್ಮ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಈಗ ಒಬ್ಬರು ಹಾವನೂರು ಅಂತ ಬಂದಿದ್ದರಲ್ಲ, ಅವರು ಹೀಗೆ ಪರಿಚಯಕ್ಕೋಸ್ಕರ ಇಲ್ಲಿಗೆ ಬಂದರು ಒಂದು ಈಗ ಒಂದು ಒಂದು ಎರಡು ತಿಂಗಳಿಗೆ ಮೊದಲು ಬಂದವರು. ಹೀಗೆ ಸುದ್ದಿ ಹೇಳುವಾಗ ಅವರು ಹೇಳಿದರು, ನಿಮ್ಮದೊಂದು ಛಂದಸ್ಸಿನ ವಿಷಯದಲ್ಲಿ ನಾನು ಮೊದಲು ಒಂದು ಓದಿದ್ದೇನೆ ನೋಡಿ, ಅದರ ವಾಕ್ಯ ನನಗೆ ಈಗ ಬರ್ತದೆ ಅಂತ ಹೇಳಿಕೊಂಡು ಶುರುವಿನ ಆ ಕನ್ನಡ ಛಂದಸ್ಸು ಅಂತ ನಾನು ಹೇಳಿದೆಲ್ಲ ಅದರದೇ ಒಂದೆರಡು ವಾಕ್ಯ ಹೇಳಿದರು. ಹಾಗಾದರೆ ಈಗಲೂ ನಾನು ಒಂದು ಬರೀತಾ ಇದ್ದೇನೆ ಅದರಲ್ಲಿ ಅಂತೇಳಿ ಏನು ಆಗ ಇದರ ಸುದ್ದಿಯೆಲ್ಲ ಹೇಳಬೇಕಾಯಿತು. ಅದರಲ್ಲಿ ಈಗ ಒಂದು ಎಂಟು ಅಧ್ಯಾಯ ಅದು ಫೇರ್ ಕಾಪಿ ಆಗಿದೆ, ಮತ್ತು ಇನ್ನು ಸ್ವಲ್ಪ ಬರೀತಾ ಇದ್ದೇನೆ, ಇನ್ನೂ ಒಂದು ಎರಡು ಅಧ್ಯಾಯ ಉಂಟು. ಹಾಗಾದರೆ ಅದು ಅವಶ್ಯವಾಗಿ ನೀವು ನಮಗೆ ಕೊಡಿ, ಇಲ್ಲಿ ಯೂನಿವರ್ಸಿಟಿಯಲ್ಲಿ ನಾವು ಪಬ್ಲಿಷ್ ಮಾಡಬೇಕು ಅಂತ. ಪಕ್ಕನೆ ಪಕ್ಕನೆ ಎಲ್ಲ ಆಗೋದಿಲ್ಲ ನನಗೆ, ಒಂದು ಆರು ತಿಂಗಳಿನಲ್ಲಿ ಬಹುಶಃ ಮುಗಿಬಹುದು, ಆಗ ನಾನು ಕೊಡಬಹುದು ಪುಸ್ತಕ ಅಂತ ಅವ್ರ ಹತ್ರ ಹೇಳಿದ್ದೇನೆ. ಈಗ ಅದು ಸಾಧಾರಣ ಒಂದು ಡೆಮ್ಮಿ ಸೈಜಿನಲ್ಲಿ ಒಂದು ಇನ್ನೂರೈವತ್ತು ಪುಟ ಆಗಬಹುದು ಈಗ ಅಂದಾಜಿನಲ್ಲಿ. ಅಲ್ಲ ಎಷ್ಟು ಹೇಳಲಿಕ್ಕೆ ಬರೋದಿಲ್ಲ ಅದು. ಈಗ ನನಗೆ ಬೇಗ ಬೇಗ ಬರೀಲಿಕ್ಕೆ ಆಗೋದಿಲ್ಲ. ಮತ್ತು ಇಷ್ಟು ವರ್ಷ ಯಾಕೆ ಹೋಯಿತು ಅಂತ ಹೇಳಿದರೆ, ಬರೆಯುವುದಕ್ಕಿಂತ ಓದುವುದು ಕಷ್ಟದ ಕೆಲಸ. ಯಾವ ಪುಸ್ತಕದಲ್ಲಿ ಏನು ಉಂಟು ಅಂತ ಹೇಳಿಕೊಂಡು ನೋಡಿ ಅದನ್ನು ಬರಿಬೇಕು ಮಾತ್ರ ಅಲ್ಲ, ಇದರಲ್ಲಿ ನಾನಾ ಅಭಿಪ್ರಾಯಗಳು, ಮತಭೇದಗಳು ಇದೆಲ್ಲ ಉಂಟು ಇದರಲ್ಲಿ. ಅದನ್ನೆಲ್ಲ ಅದಲ್ಲ ಇದು ಅಂತ ಮಾಡಿ ನಾನು ತರ್ಕಬದ್ಧವಾಗಿ ಇದನ್ನು ಸೋದಾಹರಣವಾಗಿ ಅಲ್ಲಿ ತೋರಿಸಬೇಕಲ್ಲ. ಇದರಿಂದಾಗಿ ನನಗೆ ಇಷ್ಟು ದೀರ್ಘಕಾಲ ಹಿಡೀತು. ಅದಕ್ಕೆ ನಾನು ಶುರು ಮಾಡಿದ್ದು ಎಪ್ಪತ್ತಾರನೇ ಇಸ್ವಿಯಲ್ಲಿ ಏನೋ ಶುರು ಮಾಡಿದ್ದೇನೆ ಇದನ್ನು ಬರೀಲಿಕ್ಕೆ, ಎಂಬತ್ತೆರಡು ಆಯಿತು, ಇನ್ನೂ ಮುಗಿಲಿಲ್ಲ. <laughs> ಅದು ಅಂತೂ ಈ ಎಂಬತ್ತೆರಡನೇ ಇಸ್ವಿ ಕೊನೆಯೊಳಗೆ ಮುಗಿದೀತು ಅಂತ ಒಂದು ಆಸೆ ಉಂಟಿದೆ ಈಗ. ಅಂದರೆ ಹೆಚ್ಚಿನ ಅಂಶ ನಾನು ಹೇಳಬೇಕಾದ್ದೆಲ್ಲ ಬಂತದರಲ್ಲಿ, ಇನ್ನು ಒಂದು ಸ್ವಲ್ಪ ಅಂಶ ಮಾತ್ರ ಬಾಕಿ ಉಂಟು. ಆ ಕನ್ನಡ ಕೈಪಿಡಿಯಲ್ಲಿ ವೈದಿಕ ಛಂದಸ್ಸಿನ ವಿಷಯ ಎಲ್ಲ ಬಿ ಎಂ ಶ್ರೀಕಂಠಯ್ಯನವರೆಲ್ಲ ಕೆಲವೆಲ್ಲ ಬರೆದಿದ್ದಾರೆ. ಅದು ಆ ರೀತಿಯಲ್ಲ, ಅದು ಹೀಗೆ ಅಂತ ನನಗೆ ಇದರಲ್ಲಿ ಬೇರೆ ರೀತಿ ತೋರಿಸಬೇಕಾಗಿದೆ. ಅದು ಸ್ವಲ್ಪ ಬಾಕಿ ಉಂಟು ಈಗ ಅದರಲ್ಲಿ, ಮತ್ತು ಉಳಿದದ್ದೆಲ್ಲ ಸಾಧಾರಣ ಬಂತು. ಈಗ ನನ್ನ ವ್ಯವಸಾಯ ಅದುವೇ, ಯಾವುದು ಬೇರೆ ಏನು ಮಾ ಆದರೆ ಹೆಚ್ಚು ಸಮಯ ನನಗೆ ಸಿಕ್ಕೋದಿಲ್ಲ ಬರೀಲಿಕ್ಕೆ. ಅಂದರೆ ಇದು ಪೂರ್ಣ ಸ್ವತಂತ್ರ ಗ್ರಂಥ ಆದ ಕಾರಣ ಒಂದು ಮಣ ಆಲೋಚನೆ ಮಾಡಿ ಒಂದು ಔನ್ಸ್ ಪುಸ್ತಕದಲ್ಲಿ ಸೇರಿಸುವ ಪ್ರಸಂಗ ಬರ್ತದೆ. ಹಾಗೆ ಒಂದೊಂದು ದಿವಸ ಆಲೋಚನೆ ಬರೋದಿಲ್ಲ, ಒಂದೊಂದು ದಿವಸ ಬರ್ತದೆ. ಅದರ ಮೇಲೆ ಈಗ ವಯಸ್ಸಾದ ಮೇಲೆ ಈಗ ಮೊದಲಿನ ಹಾಗೆ ಶಬ್ದಗಳು, ಮೊದಲಿನ ಹಾಗೆ ವಾಕ್ಯ, ಮೊದಲಿನ ಹಾಗೆ ಸಹ ಬೇಗನೆ ಹೋಗುವುದಿಲ್ಲ. ಅದರ ಮೇಲೆ ಈ ಬರೆಯುವ ವಿಷಯ ಎಂಬಂಥದ್ದು ಶಾಸ್ತ್ರೀಯ ವಿಷಯವಾದ ಕಾರಣ ಅದು ವ್ಯಾಪ್ತಿ ದೋಷ ಬರಬಾರ್ದು. ಯಾವುದಂದರೆ ಆ ಒಂದು ಹೇಳಿದರೆ ಇನ್ನೊಂದು ಅರ್ಥ ಬರಬಾರ್ದಲ್ಲ, ಇನ್ನೊಂದು ಅರ್ಥ ಛಾಯೆ ಬರಬಾರ್ದು. ಶಾಸ್ತ್ರೀಯ ಗ್ರಂಥಗಳಲ್ಲಿ ಅದು ಅದರಲ್ಲಿ ಇದು ಬಹಳ ಒಂದು ಟೆಕ್ನಿಕಲ್ ನಮೂನೆ ಇದು. ಹಾಗಿರುವಾಗ ತುಂಬ ಶ್ರಮ ಆಗ್ತದೆ. ಅದು ನಾನು ಸಾಧಾರಣ ಒಂಬತ್ತು ಒಂಬತ್ತು ಗಂಟೆ ಮೇಲೆ, ಒಂಬತ್ತು ಒಂಬತ್ತುವರೆ ಗಂಟೆವರೆಗೆ ಏನು ಮಾಡಲಿಕ್ಕೂ ಆಗೋಲ್ಲ, ನಿತ್ಯ ದೇಹಕ್ಕೆ ಸಂಬಂಧಪಟ್ಟಂಥ ಕೆಲಸಗಳೇ ಆಗಿ ಹೋಗ್ತವೆ. ಆಮೇಲೆ ಒಂದು ಗಂಟೆ, ಒಂದು ಒಂದೂವರೆ ಗಂಟೆ ಸ್ವಲ್ಪ ಕೂತ್ಕೊಂಡು ಏನಾದರೂ ಬರಿತೇನೆ. ಅಷ್ಟಾಗುವಾಗ ಸಾಕಾಗುತ್ತೆ, ತಲೆನೋವು ಶುರುವಾಗ್ತದೆ. ಮತ್ತು ಅಲ್ಲಿ ಇಡೋದು, ಮಧ್ಯಾಹ್ನ ಮೇಲೆ ನಿದ್ದೆ ಮಾಡೋದು ಸ್ವಲ್ಪ. ಆಮೇಲೆ ಬೈಸಾರಿ ಹೊಸ ಆಲೋಚನೆ ಬರುವುದಿಲ್ಲ, ಒಂಥರದ ಜಾಡ್ಯ ಇರ್ತದೆ. ಆಗ ಏನಾದರೂ ಸಾಧ್ಯ ಆದರೆ ಏನಾದರೂ ಸ್ವಲ್ಪ ಸ್ವಲ್ಪ ಪೇ ಪತ್ರಿಕೆ ಅದು ಇದು ಓದೋದು, ಹೀಗೆ ಮಾಡೋದು ಬೈಸಾರಿ. ಅಥವಾ ಒಂದು ಸಾರಿ ಕರಡು ಬರೆದದ್ದು ಏನಾದರೂ ಅಸಂಬದ್ಧ ಬರೆದಿದ್ದರೆ ಬರೆದು ಹೊಡೆದು ಬರೆದು ಹೊಡೆದು ಅದೇ ಕೆಲಸ ನನಗೆ. ಆದರೆ ಇದ್ದರೆ ಸ್ವಲ್ಪ ಅದನ್ನು ನಕಲು ಮಾಡಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ. ಇದರಿಂದಾಗಿ ಅದು ಬೇಗ ಆಗೋದಿಲ್ಲ ಅಂತೂ ನಡೀತಾ ಉಂಟು.
ಈಗಿನ ಕವಿಗಳು ಈ ಛಂದಸ್ಸನ್ನ ಬಿಟ್ಟು ಬರೀತಾರೆ ಅಂತ ಏನಾದರೂ ಅನ್ಸುತ್ತಾ ನಿಮಗೆ?
ಹೌದು, ಅಂದರೆ ಈಗ ಛಂದಸ್ಸು ಅಂದರೆ ಏನು ಎಂಬುದರಲ್ಲಿ ಇರೋದು ಅದು. ಛಂದಸ್ಸು ಅಂದರೆ ಏನು? ಛಂದಸ್ಸು ಅಂತ ಹೇಳಿದರೆ ಬರೀ ಗುರು ಲಘು ವಿನ್ಯಾಸ ಅಂತ ನೀವು ಅಷ್ಟೇ ತಕ್ಕೊಂಡ್ರೆ ಗದ್ಯವೂ ಕೂಡ ಛಂದೋಬದ್ಧವೇ. ಛಂದಸ್ಸು ಅಂತ ಹೇಳಿದರೆ ಒಂದು ಪರಿಮಾಣಬದ್ಧವಾದಂಥ ಒಂದು ವಸ್ತು ಅಂತ ನೀವು ತಕ್ಕೊಂಡ್ರೆ ಆಗ ಇದು ಛಂದೋಬದ್ಧ ಅಲ್ಲ. ಯಾವುದು ಈ ನವ್ಯ ಕಾವ್ಯ ಮಾಡ್ತಾರಲ್ಲ, ಇದು ಛಂದೋಬದ್ಧ ಅಲ್ಲ. ಆ ಪರಿಮಾಣ ಬೇಕೋ ಛಂದಸ್ಸು ಎಂಬುದಕ್ಕೆ ಬೇಡವೋ ಎಂಬುದರ ಪ್ರಶ್ನೆಯ ಮೇಲೆ ಇರುವುದು ಅದು. ಬರಿಯ ಗುರು ಲಘು ವಿನ್ಯಾಸ ಅಂತಾರೆ ಶಾಸ್ತ್ರದೃಷ್ಟಿಯಿಂದ ನಾವು ಸೂಕ್ಷ್ಮವಾಗಿ ವೈಜ್ಞಾನಿಕವಾಗಿ ನೋಡಿದರೆ ಗದ್ಯಕ್ಕೂ ಈ ನವ್ಯ ಕಾವ್ಯಕ್ಕೂ ಅದರ ಬಂಧದಲ್ಲಿ ವ್ಯತ್ಯಾಸ ಇಲ್ಲ. ಒಂದು ಪಂಕ್ತಿಗಳು ದೊಡ್ಡದು ಸಣ್ಣದು ಅಷ್ಟೇ ಹೊರತು ಅದಕ್ಕಿಂತ ಹೆಚ್ಚೇನಿಲ್ಲ. ಛಂದಸ್ಸು ಎಂಬುದು ಗದ್ಯದಲ್ಲಿ ಉಂಟು. ಛಂದೋಹೀನಃ ನ ಶಬ್ದೋಸ್ತಿ ನ ಛಂದ ಶಬ್ದವರ್ಜಿತಂ, ಇದು ಭರತ ಹೇಳುವ ಮಾತು. ಛಂದಸ್ಸು ರಹಿತವಾದ ಶಬ್ದವೇ ಇಲ್ಲ, ಪದವೇ ಇಲ್ಲ, ಪ್ರತಿಯೊಂದು ಪದದಲ್ಲಿ ಉಂಟು. ಹಾಂ, ಹಾಗೆ ಛಂದಸ್ಸು ಉತ್ಪನ್ನ ಆಗಬೇಕಾಗಿದ್ದರೆ ಒಂದು ಶಬ್ದ ಬೇಕೇ ಬೇಕು. ಹಾಗಾಗಿ ಇದು ಶಬ್ದ ಇದ್ದಲ್ಲಿ ಛಂದಸ್ಸುಂಟು, ಛಂದಸ್ಸು ಇದ್ದಲ್ಲಿ ಶಬ್ದ ಉಂಟು. ಆ ಈ ಗದ್ಯವೂ ಕೂಡ ಎಲ್ಲ ಛಂದೋಬದ್ಧ ಛಂದಸ್ಸು ಉಂಟಲ್ಲಿ, ಎಲ್ಲದರಲ್ಲಿ ಉಂಟು. ಅದು ಛಂದಸ್ಸು ಎಂಬುದಕ್ಕೆ ಒಂದು. ಇನ್ನೊಂದು ವ್ಯಾಖ್ಯಾನ ಏನು ಛಂದಸ್ಸು? ಛಂದ ಪದ್ಯೇ, ಛಂದಸ್ಸು ಅಂದರೆ ಪದ್ಯ ಅಂತ ಬೇರೆ ಕೆಲವು ಗ್ರಂಥಕಾರರು ಹಾಗೆ ಹೇಳ್ತಾರೆ. ಅಮರಕೋಶದಲ್ಲಿ ಹಾಗುಂಟು, ಛಂದಸ್ಸು ಅಂದರೆ ಪದ್ಯ ಅಂತ ಅಂದರೆ ಪರಂಪರೆಯಿಂದ ಆ ಒಂದು ಅಭಿಪ್ರಾಯ ಬಂದಿದೆ. ಪದ್ಯ ಅಂತ ಹೇಳಿದರೆ ಏನು? ಅದು ಪಾದಬದ್ಧವಾಗಿ ಇರಬೇಕು ಇದ್ದದ್ದು ಪದ್ಯ. ಅದಕ್ಕೆ ಅಂದರೆ ಒಂದು ಪರಿಮಾಣ ಉಂಟು ಅದಕ್ಕೆ. ಇನ್ನು ಕೆಲವು ವೈದಿಕರು ಛಂದಸ್ಸು ಅಂದರೆ ಏನು ಅಂತ ವಿಮರ್ಶೆ ಮಾಡಿದ್ದಾರೆ. ಒಬ್ಬರು ಸಮೀಕ್ಷಾ ಚಕ್ರವರ್ತಿ ಮಧುಸೂದನ ಸರಸ್ವತಿ ಅಂತ ಹೇಳುವವರು ವಿಸ್ತಾರವಾಗಿ ಬರೆದಿದ್ದಾರೆ ಸಂಸ್ಕೃತದಲ್ಲಿ. ಇದು ಬೇಕಾಗಿ ಎಲ್ಲ ಓದಬೇಕಾಯ್ತದೆ.
ಅದರಲ್ಲಿ ಛಂದಸ್ಸು ಎಂಬುದು ಮೂಲತಃ ಒಂದು ಪರಿಮಾಣವನ್ನು ಹೇಳ್ತದೆ ಅಂತ ಅವರ ಸಿದ್ಧಾಂತ. ಪರಿಮಾಣ ಇಲ್ಲದೆ ಛಂದಸ್ಸು ಅಂತ ಆಗೋದಿಲ್ಲ ಅಂತ ಅವ್ರದ್ದು. ಹೀಗೆ ಈ ಎರಡು ಮೂರು ಅಭಿಪ್ರಾಯಗಳು ಇದ್ದದ್ದನ್ನು ಯಾವುದು ಅಂತ ಎಲ್ಲ ಬೇರೆ ಬೇರೆ ತೋರಿಸಿ ನಾನು ಅದನ್ನೀಗ ನನ್ನ ಮನಸ್ಸಿಗೆ ಯಾವುದು ಸರಿ ಅಂತ ಕಾಣ್ತದೆ ಅದನ್ನು ಹೇಳಬೇಕು. ಆ ಕಾರಣ ಏನು ಅಂತ ಹೇಳಿದರೆ, ಇದರಲ್ಲಿ ಛಂದಸ್ಸು ಎಂಬಂತಹದ್ದು ನೀವು ಎಲ್ಲಿ ಉಂಟು ಅಂತ ಹೇಳಿದರೆ ಎಲ್ಲ ಕಡೆಯಲ್ಲಿ ಉಂಟು. ಆದ ಕಾರಣ ಇದು ಇಲ್ಲಿ ಒಂದು ವ್ಯತ್ಯಾಸ ಏನು, ಗದ್ಯಕ್ಕೂ ಇದಕ್ಕೂ ವ್ಯತ್ಯಾಸ ಏನು, ಇದು ಹೀಗಾಗಲಿಕ್ಕೆ ಕಾರಣ ಏನು ಅಂತ ಹೇಳಿ ನಾನು ಮಾತ್ರ ಹೇಳ್ತೇನೆ. ಇದನ್ನು ಈ ನವ್ಯಕಾವ್ಯದವರು ಹೀಗೆ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇಂಗ್ಲೀಷ್ನ ಪರಂಪರೆಯಲ್ಲಿ ಏನು ಉಂಟು ಅಂತ ಹೇಳಿದರೆ, ಬಹುಪುರಾತನ ಬಹುಶಃ ಗ್ರೀಕರ ಕಾಲದಿಂದ ಕಾವ್ಯ ಎಂಬುದು ಪದ್ಯರೂಪವಾಗಿಯೇ ಬರ್ತದೆ ಅಂತ ಅವರದೊಂದು ಕಲ್ಪನೆ. ನಮ್ಮ ದೇಶದ ಜನರ ಅಭಿಪ್ರಾಯ ಹಾಗಿಲ್ಲ, ಗದ್ಯವೂ ಆಗಿರಬಹುದು, ಅದು ಪದ್ಯವೂ ಆಗಿರಬಹುದು ಕಾವ್ಯ ಅಂತ ಹೇಳುವಂಥದ್ದು ಅಂತ ನಮ್ಮ ದೇಶದ ಅಲಂಕಾರಿಕರ ಅಭಿಪ್ರಾಯ. ಅವ್ರದ್ದು ಹಾಗಿಲ್ಲ, ಅದು ಪದ್ಯ ರೂಪವಾಗಿಯೇ ಬರ್ತದೆ ಹೊರತದು ಗದ್ಯವಾಗಿ ಬರುವುದಿಲ್ಲ. ಇದು ಪ್ರೋಸ್ ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಪ್ರೋಸ್, ಆ ಇದು ಪ್ರೋಸ್ ರನ್ ಮ್ಯಾಡ್ ಅಂತ ಒಬ್ಬ ಹೇಳಿದ್ದ, ಯಾವುದು ಈ ಹೊಸ ಕಾವ್ಯ ಶುರು, this is prose run mad ಅಂತ. ಆಗ ಪದ್ಯರೂಪವಾಗಿಯೇ ಪ್ರಕಟ ಆಗ್ತದೆ ಅಂತ. ಅರಿಸ್ಟಾಟಲ್ ಏನು ಹೇಳ್ತಾನೆ ಅಂತ ಹೇಳಿದರೆ, ಅವನ ಕಾವ್ಯ ಮೀಮಾಂಸೆ ಒಂದು ಪುಸ್ತಕ, ಅದರ ಕನ್ನಡ ಭಾಷಾಂತರ ಓದಿದ್ದೆ ನಾನು, ನನಗೆ ಗ್ರೀಕ್ ಬರೋದಿಲ್ಲ, ಇಂಗ್ಲೀಷ್ನು ತಕ್ಕ ಮಟ್ಟಿಗೆ ಅಭ್ಯಾಸ ಮಾಡಿಕೊಂಡಿದ್ದೇನೆ. ಇಂಗ್ಲೀಷ್ನಲ್ಲಿ ಏನೋ ಕೆಲವು ನನ್ನಷ್ಟಕ್ಕೆ ಹೇಳಿದೆಲ್ಲ, ನನ್ನಷ್ಟಕ್ಕೆ ಓದಿ, ನಾನು ಮುಖ್ಯವಾಗಿ ನಾನು ಇಂಗ್ಲೀಷ್ ಕಲಿತದ್ದು ಹಿಂದೂ ಪತ್ರಿಕೆಯಿಂದ. ನಾನು ಪತ್ರಿಕಾ ವ್ಯವಸಾಯಕ್ಕೆ ಸೇರಿಕೊಂಡೆ ಅಂತ ಹೇಳ, ಅಂದಿನಿಂದ ಇಂದಿನವರೆಗೆ ಪ್ರತಿ ದಿವಸ ಹಿಂದೂ ಪತ್ರಿಕೆ ಓದ್ತೇನೆ. ಅದು ನನಗೆ ಇಂಗ್ಲೀಷ್ ಕಲಿಸಿದ್ದು. ಇಲ್ಲದಿದ್ದರೆ ನಾನು ಫೋರ್ತ್ ಫಾರ್ಮಿನವರೆಗೆ ಕಲಿತ ಎಷ್ಟು ಇಂಗ್ಲೀಷ್ ಬರ್ತದೆ. ಆದರೆ ಈಗ ನಾನು ಬಿ ಎ ಕ್ಲಾಸ್ನವರೆಗೆ ಟ್ರಾನ್ಸ್ಲೇಷನ್ ಕ್ಲಾಸ್ ಮಾಡಿದ್ದೇನೆ, ಪಾಠ ಹೇಳಿಕೊಟ್ಟಿದ್ದೇನೆ ಕಾಲೇಜಿನಲ್ಲಿರುವಾಗ. ಅದರಲ್ಲಿ ಶೇಕ್ಸ್ಪಿಯರ್ನ ಕೆಲವು ನಾಟಕಗಳನ್ನು ಓದಿದ್ದೇನೆ. ಎಷ್ಟು ಇಂಗ್ಲೀಷು ಹಳೆ ಸ್ಕಾಟ್, ಡಿಕನ್ಸ್ ಮೊದಲಾದವರ ನಾವೆಲೆಲ್ಲ ಓದಿದ್ದೇನೆ. ಇದರಿಂದೆಲ್ಲಾಗಿ ನನಗೇನೋ ಒಂಥರದ ಇಂಗ್ಲೀಷ್ ಬರ್ತದೆ. ಇಂಗ್ಲೀಷ್ನಲ್ಲಿ ಸರಾಗಾಗಿ ಮಾತಾಡಬೇಕು ಅಂತ ಹೇಳಿದರೆ ಕಷ್ಟ ಆಗ್ತದೆ. ಏನಾದರೂ ಸ್ವಲ್ಪ ಸಿಟ್ಟು ಬಂದರೆ ಜೋರು ಮಾತಾಡಲಿಕ್ಕೆ ಬರ್ತದೆ, ಸಿಟ್ಟು ಬಾರದಿದ್ದರೆ ಇಂಗ್ಲೀಷ್ ಬರೋದಿಲ್ಲ. ಅದರಲ್ಲಿ ಯಾಕೆ ಹೇಳಿದೆ ಅಂದರೆ, ಆ ಗ್ರೀಕ್ ಹೌದು, ಅರಿಸ್ಟಾಟಲ್ನ ಪುಸ್ತಕ ನಾನು ಇಂಗ್ಲೀಷ್ನಲ್ಲಿ ಓದಿದ್ದಲ್ಲ, ಎಲ್ ಗುಂಡಪ್ಪ ಅಂತ ಹೇಳುವವರು ಅದನ್ನೊಂದು ಭಾಷಾಂತರ ಮಾಡಿದ್ದಾರೆ, ಇಲ್ಲಿ ಕನ್ನಡದಲ್ಲಿ ಮಾಡಿದ್ದಾರೆ, ಅದರಲ್ಲಿ ನೋಡಿದ್ದೆ ನಾನು. ಅವ ಹೇಳುವ ಪ್ರಕಾರ ಏನು ಅಂದರೆ, ಪೋಯೆಟ್ರಿ ಅಂತ ಇಂಗ್ಲೀಷ್ನಲ್ಲಿ ಅವರ ಅವರ ಆ ಪರಂಪರೆಯಲ್ಲಿ ಅದಕ್ಕೆ ಆ ಹೆಸರು ಅಲ್ವಾ. ಪೋಯೆಟ್ರಿ ಅಂದ್ರೇನು? ಪದ್ಯ ಅಂತಲೂ ಆಗ್ತದೆ, ಕಾವ್ಯ ಅಂತಲೂ ಆಗ್ತದಲ್ಲ ಅರ್ಥ. ಅದಕ್ಕೆ ಅವ ಹೇಳ್ತಾನೆ, ನಿಜವಾಗಿ ಕಾವ್ಯ ಪೋಯೆಟ್ರಿ ಅಂತ ಹೇಳೋದು ಎರಡು ಶಬ್ದ ಇಲ್ಲ ನಮ್ಮಲ್ಲಿ, ನಾವು ಒಂದೇ ಶಬ್ದವನ್ನು ಈಗ ಉಪಯೋಗ, ಕಾವ್ಯ ಎಂಬುದನ್ನು ಹೇಳುವುದಕ್ಕೆ ನಮಗೆ ಶಬ್ದವೇ ಇಲ್ಲ. ಹಾಗಾಗಿ ನಾವು ಛಂದಸ್ಸನ್ನು ಒನ್ನೇ ಕಾವ್ಯ ಎಂಬ ಅರ್ಥದಲ್ಲಿ ಪ್ರಯೋಗಿಸ್ತೇವೆ ಅಂತ ಅರಿಸ್ಟಾಟಲ್ ಹೇಳ್ತಾನೆ. ಈಗ ಈಪಿಕ್ ಪೊಯೆಟ್ರಿ ಅಂತ ಉಂಟಲ್ಲ, ಈಪಿಕ್ ಅಂತ ಹೇಳಿದರೆ ಒಂದು ಛಂದಸ್ಸಿನ ಹೆಸರು, ವಸ್ತುತಃ ಮಹಾಕಾವ್ಯ ಅಂತ ಅದಕ್ಕೆ ಈಗ ಅರ್ಥ ಹೊರತು ಅದಕ್ಕೆ ನಿಜವಾಗಿ ಅದರ ಮೂಲಾರ್ಥ ಏನು ಅಂದರೆ ಈಪಿಕ್ ಅಂತ ಆ ಒಂದು ಆರು ಗಣಗಳಿರುವಂಥ ಒಂದು ಛಂದೋಬಂಧಕ್ಕೆ ಹೆಸರು ಈಪಿಕ್ ಅಂತ ಗ್ರೀಕ್ ಭಾಷೆಯಲ್ಲಿ. ಆ ಛಂದಸ್ಸನ್ನು ಈಗ ಏನು ಅಂತ ಹೇಳಿದಾಗ ಆಯ್ತು. ಈಗ ನಾವು ಕಾವ್ಯ ಅಂತ ಹೇಳಿದರೆ ಅನುಷ್ಟುಪ್ ಅಂತ ಹೇಳಿದರೆ ಒಂದು ಕಾವ್ಯ ಅಂತ ಹೇಳಿದರೆ ಹೇಗಾಗ್ತದೆ? ಭಾಮಿನಿ ಷಟ್ಪದಿ ಅಂತ ಹೇಳಿದರೆ ಕಾವ್ಯ ಅಂತ ಅರ್ಥ ನಮಗೇನಾದರೂ ಆಗ್ತದೆ? ಅವರಿಗಾಗ್ತದೆ ಅದಾಗ ಅಲ್ಲಿ ಅಷ್ಟೇ. ಅಂದರೆ ಅವರಿಗೆ ಬೇರೆ ಶಬ್ದ ಇಲ್ಲ. ಈಗ ಎಷ್ಟೋ ಶಬ್ದಗಳು ಹೇಗೆ ಉಂಟಾಗ್ತವೆ ಅಂತ ಹೇಳಿದರೆ ಈಗೇನಾದರೂ ಒಂದು ನಿಮಿತ್ತದಿಂದ ಉಂಟಾಗ್ತದೆ. ಆಲ್ಫಾಬೆಟ್ ಅಂತ ಉಂಟು, ಹೇಗಾಯಿತು? ಆಲ್ಫಾ ಬೀಟಾ ಗಾಮ ಅಂತ ಗ್ರೀಕ್ ವರ್ಣಮಾಲೆ, ಅದರ ಒಂದು ತುಂಡು ಅಂದರೆ ಅ ಆ ಅಂತ ಹೇಳಿದ ಹಾಗೆ ಕಾಕಾ ಗಾಗ, ಏನು ಕಾಕ ಇದೆಂಥದ್ದು, ಇದು ಕಾಕಾ ಗಾಗ ಅಂತ ಹೇಳಿದಾಗ ಆಯಿತು ಅಲ್ವಾ? ತಮಿಳಿನಲ್ಲಿ ಈ ನಿಘಂಟು ಅಥವಾ ಶಬ್ದಕೋಶ ಅಂತ ಹೇಳುವುದಕ್ಕೆ ಶಬ್ದ ಏನು ಅಂದರೆ ಅಗರಾದಿ ಅಂತ. ಅಗರಾದಿ ಅಂದರೆ ಅಕಾರಾದಿ ಅಂತ ಅರ್ಥ ಅದಕ್ಕೆ. ಅಗರಾದಿ ಅಂತ ಹೇಳಿದರೆ ಈಗ ಅರ್ಥ ಅದಕ್ಕೆ. ಹಾಗೆ ಈಪಿಕ್ ಎಂಬುದಕ್ಕೆ ಮಹಾಕಾವ್ಯ ಅಂತ ಅರ್ಥ ಬಂದದ್ದು ಸುಮ್ಮನೆ, ಅದು ಅದಾ ಛಂದಸ್ಸಿನ ಹೆಸರು. ಹೋಮರದಲ್ಲಿ ಬರೆದಿದ್ದಾನೆ, ನಮ್ಮಲ್ಲಿ ಅದಕ್ಕೆ ಶಬ್ದ ಇಲ್ಲ ಹೇಳುವುದಕ್ಕೆ ಅಂತ. ಹಾಗಾಗಿ ವಸ್ತುತಃ ಛಂದಸ್ಸೇ ಕಾವ್ಯ ಅಲ್ಲ, ಆದರೆ ನಮಗೆ ಬೇರೆ ಶಬ್ದ ಇಲ್ಲ, ನಾವು ಅದನ್ನೇ ಹೇಳೋದು ಅಂತ ಅರಿಸ್ಟಾಟಲ್ ಹೇಳಿದ್ದಾನೆ ಅಂತ ಆ ಪುಸ್ತಕದಲ್ಲಿ ಉಂಟು. ಸುಮಾರು ನಾನು ಹೇಳಿದಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಯಿತು ಏನೋ ಈಗ ಅಂತೂ ಅಭಿಪ್ರಾಯ ನನ್ನ ತಲೆಯಲ್ಲಿ ಉಳಿದದ್ದನ್ನು ನಾನು ಹೇಳಿದ್ದು. ನಮ್ಮ ದೇಶದಲ್ಲಿ ಹಾಗಿಲ್ಲ. ಕಾವ್ಯ ಎಂಬುದು ಹೆಚ್ಚಾಗಿ ಪದ್ಯದಲ್ಲಿ ಉಂಟು ಅಷ್ಟೇ ಹೊರತು ನಾವು ಎಂದೂ ಪದ್ಯ ಮತ್ತು ಕಾವ್ಯ ಎಂಬುದು ಸಮಾನಾರ್ಥದಲ್ಲಿ ನಮ್ಮ ದೇಶದವರು ಹೇಳಲಿಲ್ಲ, ಎಂದೂ ಸಹ ಹೇಳಲಿಲ್ಲ. ಕಾವ್ಯ ಅಂತ ಹೇಳಿದರೆ ಅದು ಗದ್ಯದ ರೂಪದಲ್ಲಿ, ಆದ ಕಾರಣ ಬಾಣಾದಿಗಳು ಬರೆದದ್ದನ್ನು ನಾವು ಕಾವ್ಯ ಅಂತ ಹೇಳ್ತೇವೆ. ಯಾವುದು ಕಾದಂಬರಿ ಅವ ಗದ್ಯದಲ್ಲಿ ಬರೆದಿದ್ದಾನೆ, ಹರ್ಷಚರಿತ ಅದು ಗದ್ಯದಲ್ಲಿ ಬರೆದಿದ್ದಾನೆ, ಸುಬಂಧು ವಾಸವದತ್ತ ಬರೆದಿದ್ದಾನೆ, ಅದು ಗದ್ಯದಲ್ಲಿ ಬರೆದಿದ್ದಾನೆ. ನಮ್ಮ ದೇಶದ ಪರಿಭಾಷೆ ಪ್ರಕಾರ ಹೇಳುವುದಿದ್ದರೆ ಇದು ಕಾವ್ಯ ಆಗಿರಬಹುದು. ಯಾವುದು ಕಾವ್ಯ ಗುಣಗಳು ಬೇರೆ, ಅದಕ್ಕೆ ಕಾವ್ಯ ಅಂತ ಆಗಬೇಕಾದ್ರೆ ಏನಾಗಬೇಕು ಅಂತ ಹೇಳಿದರೆ ರಮಣೀಯ ಅರ್ಥ ಪ್ರತಿಪಾದಕ ಶಬ್ದ ಕಾವ್ಯ. ರಮಣೀಯವಾದ ಒಂದು ಅರ್ಥವನ್ನು ಅದು ಹೇಳೋದಿದ್ದರೆ ಅದು ಅದು ಕಾವ್ಯ. ಅದಕ್ಕೆ ಚೌಕಟ್ಟು ಏನು ಬೇಕಾಗಿಲ್ಲ ಇಂಥದ್ದು ಅಂತ. ಅದು ಶ್ಲೋಕ ಆಗಿರಬಹುದು, ಪದ್ಯ ಏನೂ ಆಗಿರಬಹುದು, ಇದು ರಮಣೀಯವಾದ ಅರ್ಥ ಇದ್ದರೆ ಸಾಕು, ಇದು ಕಾವ್ಯ. ಆ ರಮಣೀಯವಾದ ಅರ್ಥ ಇದ್ದರೆ ಎಂಬ ಕಾರಣದಿಂದ ಇದು ನವ್ಯ ಕಾವ್ಯ ಹೌದು. ಆದರೆ ಅದು ಪದ್ಯ ಅಲ್ಲ, ಪೋಯೆಟ್ರಿ ಅಲ್ಲ, ವರ್ಸ್ ಅಲ್ಲ. ವರ್ಸ್ ಅಂತ ಆದರೆ ಇಂಗ್ಲೀಷ್ನಲ್ಲಿ ಬೇರೆ ಹೆಸರಿಲ್ಲ. ಪೋಯೆಟ್ರಿ ಅಂತ ಹೇಳೋದಕ್ಕೆ ಕಾವ್ಯ ಎಂಬುದಕ್ಕೆ ಶಬ್ದ ಬೇರೆ ಇಲ್ಲ. ಪೋಯೆಟ್ರಿ ಅಂತ ಅದಕ್ಕೆ ಒಂದೇ ಶಬ್ದ ಇರೋದು. ಆ ಗ್ರೀಕರ ಕಾಲದಿಂದ ಈಚೆ ಅವರಿಗೆ ಬೇರೆ ಶಬ್ದ ಇಲ್ಲ. ಆದ ಕಾರಣ ಅವರು ಇನ್ನೊಂದು ಕಲ್ಪನೆ ಅವರದ್ದು ಅಂದರೆ ಅದು ಪದ್ಯ ರೂಪದಲ್ಲೇ ಬರ್ತದೆ ಅಂತ ಒಂದು ಕಲ್ಪನೆ ಬಂತು. ಇದರಿಂದಲಾಗಿ ಅವರು ಪೋಯೆಟ್ರಿ ಅಂತ ಹೇಳದಿದ್ದರೆ ಇದು ಕಾವ್ಯ ಆಗೋದಿಲ್ಲ. ಆಗ ಮಾಡರ್ನ್ ಪೋಯೆಟ್ರಿ ಅಂತ ಆಯ್ತದು, ಕಾವ್ಯ ಆಗುವುದಿಲ್ಲ ಅಲ್ಲ ಅದು ಪೋಯೆಟ್ರಿ ಅಂತ ಹೇಳದಿದ್ದರೆ. ಹಾಗಾಗಿ ಇದು ನವ್ಯ ಕಾವ್ಯ ಎಂಬುದು ಕಾವ್ಯ ಆಗಿರಬಹುದು, ಆದರೆ ಪದ್ಯ ಅಲ್ಲ, ಅದು ಛಂದೋಬದ್ಧ ಅಲ್ಲ. ನಾವು ಛಂದೋಬದ್ಧ ಅಂತ ಹೇಳಬೇಕಾದ್ರೆ ಅದಕ್ಕೊಂದು ಪರಿಮಾಣ ಬೇಕು, ಒಂದು ಮೆಜರ್ಮೆಂಟ್, ಇಂತಿಷ್ಟು ಅಂತ ಮೆಜರ್ಮೆಂಟ್ ಬೇಕು. ಹಾಗಿದ್ದರೆ ಮಾತ್ರ ಅದು ನಮ್ಮ ದೇಶದ ಪರಿಭಾಷೆ ಪ್ರಕಾರ ನಾವು ಅದು ಪದ್ಯ ಅಂತ ಹೇಳುವುದು. ಅದು ಪದ್ಯ ಅಲ್ಲ. ಕಾವ್ಯ ಆಗುವುದು ಆಗುವುದು ಪದ್ಯದಲ್ಲಿ ಬರೆದದ್ದೆಲ್ಲ ಕಾವ್ಯ ಅಂತ ನಾವು ಎಂದೂ ಹೇಳಲಿಲ್ಲ ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿ ಆಯುರ್ವೇದ ಗ್ರಂಥ ಇರುವುದು ಪದ್ಯದಲ್ಲಿ, ಜ್ಯೋತಿಷಾಸ್ತ್ರ ಇರುವುದು ಪದ್ಯದಲ್ಲಿ, ಅದನ್ನು ನಾವು ಕಾವ್ಯ ಅಂತ ಹೇಳ್ತೇವೆ. ನಾವು ಗಣಿತ ಗ್ರಂಥಗಳಿರುವುದು ಪದ್ಯದಲ್ಲಿ, ಅದು ನಾವು ಕಾವ್ಯ ಅಂತ ಹೇಳ್ತೇವೆ. ಕಾವ್ಯವೇ ಬೇರೆ, ಪದ್ಯವೇ ಬೇರೆ. ಪದ್ಯ ಎಂಬುದು ಒಂದು ಭಾಷೆಯ ಒಂದು ರಚನಾ ಸ್ವರೂಪ, ಪರಿಮಾಣಬದ್ಧವಾದ ಒಂದು, ಆಗ ಅದು ಪದ್ಯ ಆಗ್ತದೆ.
ಪರಿಮಾಣ ರಹಿತವಾಗಿದ್ದರೆ ಗದ್ಯ ಅಂತ ಆಗ್ತದೆ. ಅಷ್ಟೇ ವ್ಯತ್ಯಾಸ ನಮ್ಮಲ್ಲಿ, ನಮ್ಮ ದೇಶದ ಸಂಪ್ರದಾಯವೇ ಹಾಗೆ.
ಈಗ ಇದ್ರ ಬಗ್ಗೆ ಹೇಳ್ತಾ, ಈಗ ನಾವು ಅನುಸರಿಸ್ತಾ ಇರುವಂತಹ ವರ್ಣಮಾಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ವ್ಯವಹಾರದಲ್ಲಿರುವ ವರ್ಣಮಾಲೆಯ ವಿಷಯದಲ್ಲಿ ನನ್ನ ಆಕ್ಷೇಪ ಯಾವುದೂ ಇಲ್ಲ. ನಾನು ಅದರಲ್ಲಿ ವಿಮರ್ಶಿಸಿದ ವಿಷಯ ಏನು ಅಂತ ಹೇಳಿದರೆ, ಕನ್ನಡ ವ್ಯಾಕರಣದ ಕೆಲವು ಸಮಸ್ಯೆಗಳು ಅಂತ ತಕ್ಕೊಂಡು ಮಾಡಿದ್ದು. ಮತ್ತು ನನಗೆ ಅನಾರೋಗ್ಯದಿಂದಲಾಗಿ ಒಂದೇ ಒಂದು ಮೂರು ಉಪನ್ಯಾಸ ಮಾತ್ರದಲ್ಲಿ ಮಾಡಬೇಕಾಗಿತ್ತು. ನಾನು ಒಂಬತ್ತು ಉಪನ್ಯಾಸ ಮಾಡಲಿಕ್ಕೆ ಒಪ್ಪಿಕೊಂಡು ಅದಕ್ಕೆ ಸಿನಾಪ್ಸಿಸ್ ಕಳಿಸಿದ್ದೆ ಧಾರವಾಡದ ಕರ್ನಾಟಕ ರಿಸರ್ಚ್ ಇನ್ಸ್ಟಿಟ್ಯೂಟಿಗೆ. ಒಂದನೇ ವರ್ಷ ಮಾತ್ರ ನನಗೆ ಮೂರು ಉಪನ್ಯಾಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಭಾಗದಲ್ಲಿ ವರ್ಣಮಾಲೆ ವಿಚಾರ ಮಾತ್ರ ಇರುವುದು, ಬೇರೆ ಉಳಿದ ವಿಚಾರಗಳನ್ನು ನನಗೆ ಹೇಳಲಿಕ್ಕೆ ಆಗಲಿಲ್ಲ. ನನಗೆ ಮತ್ತೆ ಅನಾರೋಗ್ಯದಿಂದ ಬಿಟ್ಟು ಹೋಯಿತು. ಮೂಲತಃ ಕನ್ನಡದಲ್ಲಿ ಎಷ್ಟು ವರ್ಣಗಳಿದ್ದವು ಎಂಬುದು ನನ್ನ ಪ್ರತಿಪಾದನೆ. ಅದರಲ್ಲಿ ಅದರಲ್ಲಿ ಮೂಲದಲ್ಲಿ ಎಷ್ಟಿತ್ತು? ವಸ್ತುತಃ ನಮ್ಮ ದ್ರಾವಿಡ ಭಾಷೆಗಳಲ್ಲಿ ಮಹಾಪ್ರಾಣ ಇಲ್ಲ, ಶಾ ಇಲ್ಲ, ಶಾ ಇಲ್ಲ, ಮತ್ತು ಶುದ್ಧಾನುಸ್ವಾರ ಇಲ್ಲ. ಅಂದರೆ ಅವರ್ಗೀಯದ ಹಿಂದೆ ಬರುವ ಸೊನ್ನೆ ಉಂಟಲ್ಲ, ಅದು ಮಾತ್ರ ಶುದ್ಧಾನುಸ್ವಾರ, ಅದಿಲ್ಲ. ವಿಸರ್ಗ ಇಲ್ಲ. ಇದೆಲ್ಲ ನಮ್ಮ ಸಂಸ್ಕೃತಕ್ಕೆ ಬೇಕಾಗಿ ನಾವು ಇದನ್ನೆಲ್ಲ ನಮ್ಮ ವರ್ಣಮಾಲೆಯಲ್ಲಿ ಸೇರಿಸಬೇಕಾಯಿತು. ಈ ಹೊತ್ತು ನಮಗೆ ಸಂಸ್ಕೃತವನ್ನು ಬಿಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವರ್ಣಮಾಲೆಯಲ್ಲಿ ಈಗ ಇದ್ದ ಅಕ್ಷರಗಳೆಲ್ಲವೂ ಬೇಕು ನಿಜ. ಆದರೆ ಮೊದಲು ಎಷ್ಟಿತ್ತು ಆರಂಭದಲ್ಲಿ, ಸ್ವರ ಎಷ್ಟಿತ್ತು, ವ್ಯಂಜನ ಎಷ್ಟಿತ್ತು, ಇದರ ಇದರ ಪ್ರತಿಪಾದನೆ ನಂದಿರೋದು. ಅದಲ್ಲದೆ ಇದರ ಜೊತೆಯಲ್ಲಿ ಒಂದಾಗಿದೆ. ಈ ಕಾಲ್ಡ್ವೆಲ್ ಮತ್ತು ಕಿಟ್ಟಲ್ ಏನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದರೆ, ಮುಖ್ಯವಾಗಿ ಕಾಲ್ಡ್ವೆಲ್ ಹೇಳಿದ ಹಾಗೆ ಕಿಟ್ಟಲ್ ಮಾಡಿದ್ದು ಅಂತ ಕಾಣ್ತದೆ. ಅದು ದ್ರಾವಿಡ ಭಾಷೆಯಲ್ಲಿ ಇರುವಂಥ ಈಗ ಐಕಾರ ಉಂಟು, ಅ ಆ ಇ ಈ ಉ ಉ ಎ ಎ ಐ ಅಂತ ಉಂಟಲ್ಲ, ಈ ಐ ಎಂಬುದು ಅದು ಐ ಅಲ್ಲ, ಅದು ಎ ಅಂತ ಅವನ ಪ್ರತಿಪಾದನೆ. ಯಾರು? ಕಾಲ್ಡ್ವೆಲ್ ಹೇಳೋದು. ನಾನು ಕಾಲ್ಡ್ವೆಲ್ ಪುಸ್ತಕ ಪೂರ ಓದಿದ್ದೇನೆ. ಅದರಲ್ಲಿ ಅವನ ಪ್ರತಿಪಾದನೆಯನ್ನು ನೋಡಿದ ಮೇಲೆ ನನಗೆ ಇದನ್ನು ಬರಿಬೇಕು ಅಂತ ಕಂಡದ್ದು. ಅದನ್ನು ಅಲ್ಲಿ ಅನುಸರಿಸಿ ಈಗ ಕಿಟ್ಟಲ್ ಕೂಡ ಕೈ ಅಂತ, ಕೈಯನ್ನು ಕೈ ಅಂತ ಪ್ರಿಂಟ್ ಮಾಡಿದ್ದಾನೆ. ನಮ್ಮ ಗೋವಿಂದ ಪೈಗಳು ಸಮೇತ ಕೈಯನ್ನು ಕೈ ಅಂತ ಬರೆದಿದ್ದಾರೆ. ನಮ್ಮ ಹಳೆಗನ್ನಡ ಗ್ರಂಥಗಳನ್ನೆಲ್ಲ ಮುದ್ರಣ ಮಾಡಿದಂತಹ ಮೈಸೂರಿನ ಪಂಡಿತರೆಲ್ಲ ಅದನ್ನು ಕೈಯನ್ನು ಕೈ ಅಂತ ಬರೆದಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ನೀವು ಹುಡುಕಾಡಿದರೂ ಯಾರಾದರೂ ಒಬ್ಬ ಕೈಯನ್ನು ಕೈ ಅಂತ ಉಚ್ಚರಿಸುವುದನ್ನು ಕೇಳಿದ್ದೀರಾ? ತಮಿಳನ್ನು ಆಗಲಿ ಕೂಡ ಕೈಯನ್ನು ಕೈ ಅಂತ ಉಚ್ಚರಿಸ್ತಾನ? ಇಲ್ಲ, ಎಲ್ಲ ಕೈ ಅಂತಲೇ ಉಚ್ಚರಿಸುವುದು ಹೊರತು ಕೈ ಅಂತ ಯಾರೂ ಉಚ್ಚರಿಸುವುದಿಲ್ಲ. ಕೈ ಅಂತ ಹೇಳಿದರೆ ಕನ್ನಡದಲ್ಲಿ ಅರ್ಥ ಇನ್ನೊಂದು ಬೇರೆ ಉಂಟು. ಭತ್ತದ ಗಿಡ, ಅದು ಕೈ ಅಂದರೆ ಅದು ಅದು ಇದು ಒಂದೇಯಾ? ಅಲ್ಲ, ಅದು ಮೂಲತಃ ಬೇರೆ. ಹಾಗಾಗಿ ಕನ್ನಡದಲ್ಲಿ ಇರುವಂತಹದ್ದು ಅವರು ಹೇಳಿದ್ದು ಸರಿಯಲ್ಲ, ಯಾರು ಕಾಲ್ಡ್ವೆಲ್ ಹೇಳಿದ್ದು ಸರಿಯಲ್ಲ. ಅವ ಮತ್ತು ಕಾಲ್ಡ್ವೆಲ್ನ ಗ್ರಂಥದಲ್ಲಿ ಏನೆಲ್ಲ ಅಸಂಬದ್ಧ ಇನ್ನು ಬೇರೆ ಎಲ್ಲ ಕೆಲವು ಮಾಡಿದ್ದಾನೆ ಎಂಬುದನ್ನು ನಾನು ನೋಡಿದ್ದೇನೆ. ಅದಕ್ಕೆ ಕಾರಣ ಏನು ಅಂತ ಮೊದಲು ಕೊಟ್ಟಿದ್ದೇನೆ. ನಿಜವಾಗಿ ಅವನಿಗೆ ತಮಿಳು ಮಾತ್ರ ಬರ್ತಾ ಇದ್ದದ್ದು ಹೊರತು ಬೇರೆ ಈ ಭಾಷೆಗಳು ಬರ್ತಿರಲಿಲ್ಲ. ಯಾವುದು ಕನ್ನಡ ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಒಂದು ನಾಲೆಜ್ ಎಲ್ಲ ಬೇರೆಯವರ ಕೈಯಿಂದ ಹೊರತು ಅವನು ಸ್ವತಃ ಮಾಡಿ ಬರೆದದ್ದಲ್ಲ. ಇದನ್ನೆಲ್ಲ ನಾನು ಅದರಲ್ಲಿ ತೋರಿಸಿಕೊಟ್ಟಿದ್ದೇನೆ. ಅದಲ್ಲದೆ ಭಾಷಾ ವಿಜ್ಞಾನ ಎಂಬಂಥದ್ದು ಸುಮ್ಮನೆ ಒಬ್ಬರು ಹೇಳಿದ್ದನ್ನು ಅವಲಂಬಿಸಿ ಇನ್ನೊಬ್ಬರು ಬರೀತಾರೆ ಹೊರತು ಪ್ರತ್ಯಕ್ಷದನ್ನು ನೋಡಿಕೊಂಡು ಬರೆಯುವುದಿಲ್ಲ. ಇದರಿಂದಾಗಿ ಅದರಲ್ಲಿ ತುಂಬ ತಪ್ಪುಗಳು ಆಗಿದೆ. ಒಂದು ತಪ್ಪಿನ ಮೇಲೆ ಇನ್ನೊಂದು ತಪ್ಪಿನ ಕಟ್ಟಡ ಕಟ್ತಾರೆ, ಅದರ ಮೇಲೆ ಇನ್ನೊಂದು ತಪ್ಪು ತಪ್ಪಿನ ಕಟ್ಟಡ ಕಟ್ತಾರೆ ಅಂತ ಇದೆಲ್ಲ ಬರೆದಿದ್ದೇನೆ. ಅದರ ಮೇಲೆ ನಮ್ಮ ಕನ್ನಡ ವೈಯಾಕರಣರು ಹಿಂದಿನಿಂದ ಕೂಡ ಈ ಪಂಚಮಿ ವಿಭಕ್ತಿ ಮತ್ತು ತೃತೀಯ ವಿಭಕ್ತಿಯಲ್ಲಿ ಪಂಚ ವಿಷಯದಲ್ಲಿ ತಪ್ಪು ಮಾಡಿದ್ದಾರೆ ಅಂತ ನನ್ನ ನಾನು ಶಬ್ದಮಣಿ ದರ್ಪಣ, ಶಬ್ದಾನುಶಾಸನ ಇದನ್ನೆಲ್ಲ ವಿದ್ವಾನ್ ಪರೀಕ್ಷೆಗೆ ಬೇಕಾಗಿ ಓದುವಾಗ ನನಗೆ ಅದೆಲ್ಲ ಖಂಡಿತ ಇದು ಇದು ಸರಿಯಲ್ಲ ಅಂತ ಕಂಡು ನಾನು ಪಂಚಮಿ ವಿಭಕ್ತಿ ಅಂತ ಒಂದು ಲೇಖನ ಬರೆದಿದ್ದೇನೆ. ಕನ್ನಡದಲ್ಲಿ ಮತ್ತು ಇತರ ದ್ರಾವಿಡ ಭಾಷೆಗಳಲ್ಲಿ ಎಲ್ಲದರಲ್ಲಿಯೂ ಪಂಚಮಿ ವಿಭಕ್ತಿ ಇರೋದು ಹೊರತು ತೃತೀಯ ವಿಭಕ್ತಿಗೆ ಸ್ವತಂತ್ರ ಪ್ರತ್ಯಯ ಇಲ್ಲ, ಅದಕ್ಕೆ ಸ್ವತಂತ್ರವಾದ ಇದನ್ನೇ ಅದರ ಬದಲಿಗೆ ಉಪಯೋಗಿಸೋದು ಅಂತ ನನ್ನ ಪ್ರತಿಪಾದನೆ. ಬೇರೆ ಎಲ್ಲರೂ ಹೇಳಿದ್ದು ಹೇಗಂದರೆ ತೃತೀಯ ವಿಭಕ್ತಿಯನ್ನು ಪಂಚಮಿ ವಿಭಕ್ತಿಗೆ ಅಂಟಿಸಿಕೊಂಡಿದ್ದಾರೆ ಅಂತ. ಅಲ್ಲ, ಹಾಗಲ್ಲ ಅಂತ ಪ್ರತಿಪಾದನೆ. ಪಂಚಮಿ ವಿಭಕ್ತಿ ಅಂತ ಹೊಸಗೆಯಲ್ಲಿ ಕೊನೆಗೆ ಅದನ್ನು ತೆಗೆದು ಹಾಕಿದ್ದಾರೆ. ಅದನ್ನು ಓದಿ ಅದನ್ನು ಹಲವರು ತೀನಂ ಶ್ರೀಕಂಠಯ್ಯ ಮೊದಲಾದವರು ನನಗೆ ಬಹಳ ಮೆಚ್ಚುಗೆ ಅದನ್ನು ಪ್ರಕಟಪಡಿಸಿದ್ದಾರೆ. ಯಾವುದು ಈ ಪಂಚಮಿ ವಿಭಕ್ತಿ ಬರೆದದ್ದನ್ನು ನೋಡಿ. ಅದನ್ನು ನಾನು ಬರೆದ ಮೇಲೆ ನನಗೆ ಇಲ್ಲಿ ಈ ಧಾರವಾಡದವರು ನನ್ನನ್ನು ಇದಕ್ಕೆ ಈ ವ್ಯಾಕರಣ ವಿಷಯ ಉಪನ್ಯಾಸ ಮಾಡಲಿಕ್ಕೆ ಅವರು ಕರೆದದ್ದು. ಪಂಚಮುಖಿ ಅಂತಲ್ಲಿ ಆಗ ಅವರ ಡೈರೆಕ್ಟರ್ ಆಗಿದ್ದರು, ಈಗಲೂ ಇರಬೇಕು ಅವರು ಮುದುಕ. ಅವರು ಕರೆದದ್ದು ನಾನು ಅಲ್ಲೇ ಈ ವಿಷಯ ಭಾಷಣ ಮಾಡಿದ್ದು. ಅದರಲ್ಲಿ ಕಾಲ್ಡ್ವೆಲ್ ಏನೇನು ತಪ್ಪು ಮಾಡಿದ್ದಾನೆ, ವ್ಯಂಜನಗಳಲ್ಲಿ ಕನ್ನಡದಲ್ಲಿ ಹಕಾರ ಹೇಗೆ ಉತ್ಪನ್ನ ಆಯಿತು, ಅದು ವಸ್ತುತಃ ಹಕಾರ ಇರಲಿಲ್ಲ ನಮ್ಮ ದ್ರಾವಿಡ ಭಾಷೆಗಳಲ್ಲಿ. ಆಮೇಲೆ ಸಕಾರ ಎಂಬುದು ಇಲ್ಲ ಎಂಬ ಅಭಿಪ್ರಾಯ ಮಾಡ್ತಾನೆ ಯಾರು ಇವ ಕಾಲ್ಡ್ವೆಲ್, ಅಲ್ಲ ಸಕಾರ ಇತ್ತು ಮೂಲದಲ್ಲಿ. ಇದೆಲ್ಲ ನನ್ನ ಇದರಲ್ಲಿ ಪ್ರತಿಪಾದನೆ ಮಾಡಿದ್ದೇನೆ, ಯಾವುದರಲ್ಲಿ ಆ ಕನ್ನಡ ವರ್ಣಗಳು ಅಂತ ಹೇಳೋದ್ರಲ್ಲಿ. ಮತ್ತು ಈ ರಳ ಕುಳ ಕ್ಷಳ ಅಂತ ಒಂದು ಸಂಜ್ಞೆ ಉಂಟಲ್ಲ, ಆ ಸಂಜ್ಞೆಗಳ ಮೂಲ ಏನು, ಯಾ ಏನು ಅರ್ಥ ಅದಕ್ಕೆ, ಅದರ ವಿಷಯವಾಗಿ ಅದರಲ್ಲಿ ವಿವರಣೆ ಕೊಟ್ಟಿದ್ದೇನೆ ಯಾ ಕನ್ನಡ ವರ್ಣಗಳು ಎಂಬುದರಲ್ಲಿ. ಮತ್ತು ಅದೇ ವ್ಯಾಕರಣ ವಿಷಯದಲ್ಲಿ ನಾನು ಬರೆದದ್ದು ಯಾವುದು ಅಂತ ಹೇಳಿದರೆ ಒಂದು ಪಂಚಮಿ ವಿಭಕ್ತಿ ಅಂತ ಒಂದು ಪ್ರತ್ಯೇಕ ಲೇಖನ, ಮತ್ತು ಈ ಕನ್ನಡ ವರ್ಣಗಳು ಎಂಬುದು ಪ್ರಕಟ ಆದ್ದು ಇಷ್ಟೇ. ನಾನು ಇಡೀ ಹೊಸಗನ್ನಡಕ್ಕೆ ಒಂದು ಸುವ್ಯವಸ್ಥಿತವಾದ ವ್ಯಾಕರಣ ಬರಿಬೇಕು ಅಂತ ತುಂಬ ವಿಷಯ ಸಂಗ್ರಹ ಮಾಡಿ ಇಟ್ಟಿದ್ದೆ. ಅದು ನನ್ನ ಅನಾರೋಗ್ಯದಿಂದ ಕೆಟ್ಟು ಹೋಯಿತು, ಅದು ಇನ್ನೂ ಹುಟ್ಟುವುದಿಲ್ಲ. ಅದು ಈಗ ಬೇಕಾದ ಹಾಗೆ ನನ್ನ ಮನಸ್ಸಿಗೆ ಉದಾಹರಣೆಗಳು ಹೊಳೆಯುವುದಿಲ್ಲ. ಆ ಕಾಲದಲ್ಲಿ ನಾನು ಹೇಳಿದಲ್ಲ, ನನಗೆ ಪುಸ್ತಕ ನೋಡಬೇಕಾಗಿರಲಿಲ್ಲ, ಆ ಪುಸ್ತಕದಲ್ಲಿ ಹೀಗುಂಟು ಈ ಪುಸ್ತಕದಲ್ಲಿ ಹೀಗುಂಟು ಅಂತ ನನ್ನ ತಲೆಯೊಳಗೆ ಇತ್ತು. ಈಗ ವ್ಯಾಕರಣ ವಿಷಯ ಬರೆಯುವ ಶಕ್ತಿ ಇಲ್ಲ, ಈಗ ಇದೊಂದು ಮುಗಿಸಿದರೆ ಸಾಕು ಅಂತಿದ್ದೇನೆ. ಈ ಛಂದ ವಿಷಯದಲ್ಲಿ ಇದು ಮಾಡಿ ಮತ್ತು ಆ ಮೊದಲು ಬರೆದದ್ರಲ್ಲಿ ಏನಾದರೂ ಸಾಧ್ಯ ಆದರೆ ಸ್ವಲ್ಪ ತಿದ್ದುಪಡಿ ಮಾಡಿಬಿಟ್ರೆ, ಅಲ್ಲಿ ಒಂದೆರಡು ದೋಷ ಉಂಟು ಅಂತ ಹೇಳಿದಲ್ಲ, ಸಾಧ್ಯ ಆದರೆ ಅದನ್ನು ತಿದ್ದಿ ಪ್ರಕಟಿಸಬೇಕು ಅಂತ ಇದ್ದೇನೆ. ಈಗ ಇದೊಂದು ಬರೀತಾ ಇದ್ದೇನೆ.
ಈಗ ತಮ್ಮ ಅರ್ಥದಲ್ಲಿ ಭಾಷೆ ಅಂದ್ರೆ ಏನು?
ಭಾಷೆ ಅಂತ ಹೇಳಿದರೆ ಮನಸ್ಸಿನಲ್ಲಿರುವ ಅಭಿಪ್ರಾಯವನ್ನು ಪ್ರಕಟಪಡಿಸುವ ಒಂದು ವಿಧಾನ. ಅದು ನಾನಾ ರೂಪವಾಗಿ ನಮ್ಮ ಪುರಾತನರೇ ಅದನ್ನು ಹೇಳಿದ್ದಾರೆ. ಭಾಷೆ ನಾಲ್ಕು ವಿಧ: ವೈಖರಿ, ಮಧ್ಯಮ, ಪಶ್ಯಂತಿ, ಪರ ಅಂತ ನಾಲ್ಕು. ವೈಖರಿ ಶಬ್ದ ನಿಷ್ಪತ್ತಿ, ಮಧ್ಯಮ ಶ್ರುತಿಗೋಚರ, ದ್ಯೋತಿತಾರ್ಥಾತ್ ಪಶ್ಯಂತಿ, ಸೂಕ್ಷ್ಮ ಅಂತಲೂ ಹೆಸರುಂಟ ಇನ್ನೊಂದಕ್ಕೆ, ಪರ ಅಂತಲೂ ಹೇಳ್ತಾರೆ, ಪರಾವಾಕ್ ಅನಪಾಯಿನಿ.
ಪರ ಎಂಬುದು ಮೂಲ, ಭಾಷೆಯ ಮೂಲ. ಅಂದರೆ ಈ ಅರ್ಥವನ್ನು ಪ್ರಕಾಶಪಡಿಸಬೇಕು ಎಂಬಂಥ ಒಂದು ಪ್ರೇರಣೆಯಲ್ಲಿ ಹುಟ್ಟುತ್ತದೆ, ಅದು ಪರ. ಅದು ಕಿವಿಗೆ ಕೇಳೋದಿಲ್ಲ, ಅದು ಒಳಗೆ ಇರುವಂಥದ್ದು. ಆಮೇಲೆ ಎರಡನೇದು ಅಂತ ಹೇಳಿದರೆ ಪಶ್ಯಂತಿ ಅಂತ ಇನ್ನೊಂದು ಹೇಳಿದರೆ, ಪಶ್ಯಂತಿ ಅಂತ ಹೇಳಿದರೆ ಅದು ಆಕೃತಿ ಕಾಣ್ತದೆ, ಧ್ವನಿ ಇಲ್ಲ. ಈಗ ಮನಸ್ಸಿನಲ್ಲಿ ಒಂದು ನಮಗೆ ಭಾಷೆ ಬರುವುದಿಲ್ಲ ಅಂತ ಇಟ್ಕೊಳ್ಳಿ, ಒಂದು ಪ್ರಾಣಿ, ಈಗ ಒಂದು ಹಾವು ಉಂಟು, ಅದಕ್ಕೆ ಮಾತು ಬರೋದಿಲ್ಲ, ಸಿಟ್ಟು ಬಂದರೆ ಏನು ಮಾಡ್ತದೆ? ಬಸ್ ಅಂತ ಹೆಡೆ ಎತ್ತಿ ಬಿಡ್ತದೆ. ಅದು ಅದರ ಮನಸ್ಸಿನ ಭಾಷೆಯನ್ನು ಅದು ಪ್ರಕಟಪಡಿಸ್ತದೆ, ಅದು ಪಶ್ಯಂತಿ ಭಾಷೆ. ಈ ಪರ ಎಂಬ ಸೂಕ್ಷ್ಮ ಭಾಷೆ ಉಂಟಲ್ಲ, ಅದು ಗಿಡ ಮರಗಳಿಗೂ ಅದು ಉಂಟು, ಅವುಗಳ ಅಭಿಪ್ರಾಯವನ್ನು ಅದು ಪ್ರಕಟಪಡಿಸಬೇಕು ಎಂಬುದು ಇರ್ತದೆ, ಆದರೆ ಅವರಿಗೆ ಧ್ವನಿಯಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಮಧ್ಯಮ ಅಂತ ಇನ್ನೊಂದು ಭಾಷೆ, ಅದರ ಮೇಲೆ ಪಶ್ಯಂತಿಯಿಂದ ಮೇಲೆ ಮಧ್ಯಮ ಅಂತ. ಮಧ್ಯಮ ಅಂತ ಹೇಳಿದರೆ ಧ್ವನಿ ಉಂಟು, ಅಕ್ಷರಗಳಿಲ್ಲ. ನಾವು ಮಾತಾಡುವುದರ ಎಡೆಯಲ್ಲಿ ಆ ಮಧ್ಯಮ ಭಾಷೆ ಸೇರಿಕೊಂಡುಂಟು. ಮಗು ಅಳ್ತದೆ, ಅದೇ ಅಕ್ಷರ ಇಲ್ಲ ಅದು, ಆದರೆ ಅದರ ಭಾವವನ್ನು ಅದು ಪ್ರಕಟ ಮಾಡ್ತದೆ. ಸಿಟ್ಟು ಬಂದರೂ ನಾವು ಏನೋ ಎಲ್ಲ ಇದು ಪಶ್ಯಂತಿ ಭಾಷೆಯನ್ನು ತು ಉಪಯೋಗಿಸ್ತೇವೆ ಈ ಅದರ ಮೇಲೆ. ಹೌದು, ಸಂತೋಷ ಆಯಿತು, ನಗಾಡ್ತೇವೆ, ಅದು ಮಧ್ಯಮ ಭಾಷೆ ಹೊರತು ಅದು ವೈಖರಿ ಅಲ್ಲ. ವೈಖರಿ ಅಂತ ಹೇಳಿದರೆ ಅದು ಆ ಸ್ಫುಟವಾದ ಅಕ್ಷರಗಳಿರಬೇಕು. ಆಗ ಅದು ಅದರ ಮುಂದಿನ ಅವಸ್ಥೆ ಇದು ಕಂಠತಾಲುಗಳ ಕ್ರಿಯೆಗಳಿಂದ ಆಗ ವರ್ಣಗಳು ಉತ್ಪನ್ನ ಆಗಿ ಅದು ಉತ್ಪನ್ನವಾಗುವಂಥದ್ದಕ್ಕೆ ವೈಖರಿ ಭಾಷೆ ಅಂತ. ಹೀಗೆ ನಮ್ಮ ವೈದಿಕ ಗ್ರಂಥಗಳಲ್ಲೇ ಇರುವ ವಿಷಯ ಇದು. ಇದು ಈಗ ಹೊಸ್ ಹೊಸ್ತೇನಲ್ಲ, ಎಷ್ಟೋ ಸಾವಿರ ವರ್ಷಗಳ ಮೊದಲು ನಮ್ಮ ಪೂರ್ವಜರು ಕಂಡುಹಿಡಿದ ವಿಷಯ. ಅದನ್ನು ಪತಂಜಲಿ ಮಹಾಭಾಷ್ಯದಲ್ಲಿ ಇದನ್ನು ವಿವರಿಸಿದ್ದಾನೆ, ಯಾವ ಈ ನಾಲ್ಕು ವಿಧ ಭಾಷೆ. ಆದ್ದರಿಂದ ಅದಕ್ಕಿಂತ ಮುಂದೆ ನನ್ನ ಆಲೋಚನೆ ಏನೂ ಇಲ್ಲ ಅಷ್ಟೇ. ನಾನೀಗ ಸಿಕ್ಕಿ ಸಿಕ್ಕಿದವರ ಮತವನ್ನೆಲ್ಲ ಖಂಡಿಸಿದವ. ಅಂದರೆ ದೊಡ್ಡ ದೊಡ್ಡ ಮನುಷ್ಯರದ್ದು ಕಾಲ್ಡ್ವೆಲ್ಲೋ ಕಿಟ್ಟೆಲ್ಲೋ ಅಥವಾ ನಮ್ಮ ದೇಶದ ಶಬ್ದಮಣಿ ದರ್ಪಣಕಾರ ಕೇಶಿರಾಜ, ಭಟ್ಟಾಕಳಂಕ ಇವರ ಅಭಿಪ್ರಾಯಗಳನ್ನೆಲ್ಲ ಕೆಲವು ಖಂಡಿಸಿ ನಾನು ಬೇರೆ ಬರೆದ. ಖಂಡಿಸುವ ಯೋಗ್ಯತೆಯೂ ಇಲ್ಲ ಮಾತ್ರ ಅಲ್ಲ, ಅದಕ್ಕಿಂತ ಮುಂದೆ ಬುದ್ಧಿ, ಬಹುಶಃ ಮನುಷ್ಯನ ಬುದ್ಧಿ ಅದಕ್ಕಿಂತ ಮುಂದೆ ಹೋಗಲಿಕ್ಕಿಲ್ಲ. ಅಷ್ಟು ಹೋಗುವಷ್ಟು ಅವರು ಅದರ ಧ್ಯಾನ ಮಾಡಿ ಅಲ್ಲಿಂದ ಹೇಳಿದ್ದಾರೆ ಇದನ್ನು. ಆದ ಕಾರಣ ಭಾಷೆ ಅಂತ ಹೇಳಿದರೆ ಮನಸ್ಸಿನಲ್ಲಿ ಬ ಉಂಟಾದಂತಹ ಅಭಿಪ್ರಾಯವನ್ನು ಪ್ರಕಟಪಡಿಸುವ ಒಂದು ವಿಧಾನ. ಆದ ಕಾರಣವೇ ಜೈನಶಾಸ್ತ್ರಗಳಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಅವರೊಂದು ಪೌರಾಣಿಕವಾಗಿ ಅದನ್ನು ತಗೊಂಡಿದ್ದಾರೆ. ಈ ತೀರ್ಥಂಕರನ ಅವಸ್ಥೆಯವರೆಗೆ ಬರುವಾಗ ಒಂದು ದಿವ್ಯ ಭಾಷೆ ಅವನ ಬಾಯಿಯಿಂದ ಹೊರಡ್ತದೆ. ಅದು ಎಲ್ಲ ಪ್ರಾಣಿಗಳಿಗೆ ಅವರವರ ಭಾಷೆಯಲ್ಲಿ ಕೇಳ್ತದೆ. ಸರ್ವಭಾಷಾಮಯೀ ಭಾಷಾ ಪ್ರವೃತ್ತ ಯನ್ಮುಖಾಂಬುಜಾತ್ ಅಂತ ಹೀಗೆ ಸರ್ವಭಾಷಾಮಯಿಯಾದಂಥ ಒಂದು ಭಾಷೆ ಹೊರಡ್ತದೆ. ತೀರ್ಥಂಕರ ಎಂಬುದು ಒಂದು ಅವಸ್ಥೆ, ಯಾವ್ದು ಈ ಇವರ ಆತ್ಮನ ಒಂದು ಅವಸ್ಥೆಗೆ ಅವರು ಅವರು ಹೇಳುವುದು ಜೈನರ ಜೈನ ಸಿದ್ಧಾಂತದಲ್ಲಿ ಅದು ಪ್ರಕಟ ಆಗ್ತದೆ ಅಂತ ಅವರು ಹೇಳ್ತಾರೆ. ಇದರ ತಾ ಏನು ಅಂತ ಹೇಳಿದರೆ, ಒಂದು ನಮೂನೆಯ ಆಲಂಕಾರಿಕ ಭಾಷೆಯಲ್ಲಿ ಇದನ್ನು ಹೇಳಿದ್ದಾರೆ ಅವರು. ಯಾವುದು ಅದು? ಸರ್ವಭಾಷಾಮಯಿಯಾದ ಭಾಷೆ. ಸರ್ವಭಾಷಾಮಯಿಯಾದ ಭಾಷೆ ಯಾವುದು? ಪ್ರಕಾಶಪಡಿಸಬೇಕು ಎಂಬುದು ಇಷ್ಟೇ. ಇದುವೇ ಆ ಸರ್ವಭಾಷಾಮಯಿಯಾದ ಭಾಷೆ, ಎಲ್ಲದಕ್ಕೂ ಮೂಲ ಪ್ರೇರಕವಾದ ಭಾಷೆ ಇದಲ್ವ. ಇದೇ ಆಯಾ ಪ್ರಾಣಿಗಳಲ್ಲಿ ಆಯಾ ಬೇರೆ ಬೇರೆ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಇದು ಪ್ರಕಟವಾಗುತ್ತದೆ. ನಿಜವಾಗಿ ನೋಡಿದರೆ ಎಲ್ಲ ಪ್ರಾಣಿಗಳಿಗೂ ಅವುಗಳದ್ದೊಂದೊಂದು ಭಾಷೆ ಉಂಟು. ವೈಜ್ಞಾನಿಕವಾಗಿ ಜಗದೀಶ್ ಚಂದ್ರ ಬೋಸರು ಗಿಡ ಮರಗಳಿಗೂ ಭಾಷೆ ಉಂಟು ಅಂತ ತೋರಿಸಿಕೊಟ್ಟಿದ್ದಾರೆ. ಗಿಡ ಮರಗಳಿಗೂ ಕೂಡ ಭಾಷೆ ಉಂಟು, ಅವು ತಮ್ಮ ಸುಖ ದುಃಖಗಳನ್ನು ಪ್ರಕಾಶಪಡಿಸ್ತವೆ. ಈ ರೀತಿ ಸು ತಮ್ಮ ಸುಖ ದುಃಖಗಳನ್ನು ತಮ್ಮ ಅಪೇಕ್ಷೆಗಳನ್ನು ಪ್ರಕಟಪಡಿಸುವಂಥ ಒಂದು ವಿಧಾನಕ್ಕೆ ಭಾಷೆ ಅಂತ ಹೆಸರು.
ಇದುವರೆಗೆ ನಮ್ಮ ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಸ್ಮೃತಿ ಚಿತ್ರದಲ್ಲಿ ಸಾಹಿತ್ಯದ ಮೇರು, ಪಂಡಿತ ಪಂಕ್ತಿಯಲ್ಲಿ ಶಿಖರ ಸದೃಶ ವಿದ್ವಾಂಸರಾದ ಸೇಡಿಯಾಪು ಕೃಷ್ಣಭಟ್ಟರೊಂದಿಗೆ ನಡೆಸಿದ ಮಾತುಕತೆಯ ಮೂರನೆಯ ಭಾಗ Smriti Dhwani ಕೇಳಿದಿರಿ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಜಯಶ್ರೀ.